ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿದ್ವಿ. ಹಾಗೆ ನಾವು ಕೂಡ ಹತ್ತಿದ್ವಿ. ಹತ್ತಬೇಕು ಅಂತ ಅನ್ಸೋದೆಲ್ಲ ಸರಿ, ಹತ್ತಾದ್ಮೇಲೆ ಯಾಕಪ್ಪ ಹತ್ತಿದ್ವಿ ಅನ್ನೋ ಫೀಲ್ ಆಗೋದಂತೂ ಗ್ಯಾರಂಟಿ. ಅಪ್ಪ ದೇವರೇ, ಇವ್ರು ಎಷ್ಟೊತ್ತಿಗೆ ಕೆಳಗಿಳಿಸ್ತಾರಪ್ಪ. ನೋಡಿ ಎಷ್ಟು ಚೆನ್ನಾಗಿ ಇತ್ತು ನಮ್ಮೂರ ಜಾತ್ರೆ. ಎಲ್ಲಿ ನೋಡಿದ್ರು ಹೂವಿನ ಕೊಂಡಗಳನ್ನು ಇಟ್ಕೊಂಡಿದ್ರು. ಎಷ್ಟು ಚೆಂದ ಇದೆ ಅಂದರೆ ಈಗ ಅರಳಿ ನಿಂತಿರೋ ಹೂವಿನ ಥರ ಇತ್ತು. ಬಟ್ ಅವು ಪ್ಲಾಸ್ಟಿಕ್ಕಿನ ಹೂವು. ಟೆಡ್ಡಿ ಬೇರ್ಸ್ ಅಂತೂ ಎಲ್ಲಿ ನೋಡಿದ್ರು ಅಲ್ಲಿ. ನಾವು ಕೇಳಿದ್ರೆ ರೇಟ್ ಮಾತ್ರ ಸಿಕ್ಕಾಪಟ್ಟೆ ಜಾಸ್ತಿ ಜಾಸ್ತಿ. ಕ್ಯೂಟ್ ಕ್ಯೂಟ್ ಆಗಿರೋ ಟೆಡ್ಡಿ ಬೇರ್ಸ್ ನೋಡ್ತಾ ಇದ್ದರೆ ಬಿಟ್ಟು ಹೋಗ್ಲಿಕ್ಕೆ ಮನಸ್ಸೇ ಬರಲ್ಲ ಅಂತ ಒಂದು ನಾಲ್ಕೈದು ತಗೊಂಡ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನನ್ನ ಮಗಳಂತೂ ಸಿಕ್ಕಾಪಟ್ಟೆ ಮಜಾ ಮಾಡ್ತಾಯಿದ್ರು. ಯಾಕೆ ಅಂದರೆ ಅವರು ಈ ರೀತಿ ಗಾಡಿಗಳನ್ನೆಲ್ಲ ಹತ್ತೋಕ್ಕೆ ಫಸ್ಟ್ ಹೆದರ್ತಾಯಿದ್ರು. ಬಟ್ ಈಗ ಏನೋ ಎಲ್ಲ ಮಕ್ಕಳು ಹತ್ತಿದ್ದನ್ನು ನೋಡಿ ಹತ್ತಿ ಕುತ್ಕೊಂಡು ಹೋಗ್ತಾಯಿದ್ರು. ಅದೇ ಇನ್ನೊಂದು ಮಗು ನೋಡಿ ಸಣ್ಣದು, ಇನ್ನೂ ಒಂದು ವರ್ಷನೂ ಆಗಿಲ್ಲ, ಆ ರೀತಿ ಪಾಪುನ ಇಲ್ಲಿ ಕೂರಿಸಿದ್ದಾರೆ. ಎಷ್ಟು ಚೆನ್ನಾಗಿ ಕೂತ್ಕೊಂಡಿದೆ ಅಂದರೆ ಒಂದು ಸ್ವಲ್ಪನೂ ಸೌಂಡೇ ಇಲ್ಲ, ಆ ರೀತಿ ಕೂತ್ಕೊಂಡು ಮಜಾ ಮಾಡ್ತಾ ಇದೆ. ಅದನ್ನು ನೋಡಿ ನಮ್ಮ ಮಕ್ಕಳು ನೋಡಿ ನಾವೇನೋ ಮಜಾ ಮಾಡ್ಕೊಂಡಿರ್ತೀವಿ, ಬಟ್ ಇಲ್ಲಿ ಇದನ್ನೇ ಜಾತ್ರೆನೇ ಒಂದು ಜೀವನದ ಥರ ನಡೆಸ್ತಾ ಇರೋರು ಇರ್ತಾರೆ ಅಲ್ವಾ. ಅಲ್ಲಲ್ಲಿ ಟೆಂಟ್ ಹಾಕ್ಕೊಂಡು ಈ ರೀತಿ ಜಾತ್ರೆಗೆ ಬಿಡಾರ ಬಿಟ್ಕೊಂಡು ಈ ರೀತಿ ಆಟದ ಸಾಮಗ್ರಿಗಳನ್ನು ಹಾಕ್ಕೊಂಡು ಹಾಗೆ ಏನೇನೋ ಶಾಪ್ಗಳನ್ನ ಹಾಕಿ ಹಾಗೆ ಹಗ್ಗದ ಮೇಲೆ ನಡೆಯೋರು ಕೂಡ ಇದ್ದರು. ಅದನ್ನು ನೋಡಿ ನಮಗೆ ತುಂಬ ಬೇಜಾರಾಯಿತು. ನಾವೇನೋ ಹೇಗೋ ಹೇಗೋ ಆರಾಮಾಗಿ ಇರ್ತೀವಿ, ಬಟ್ ಇವರು ಈ ರೀತಿಯಾಗಿ ಮಾಡಿಕೊಂಡೇ ಜೀವನ ಮಾಡಬೇಕಲ್ಲ ಅಂತ ಹೇಳಿ ಒಂಥರ ಬೇಜಾರು ಕೂಡ ಆಯಿತು ಜಾತ್ರೆಯಲ್ಲಿ. ಹಾಗೆ ತುಂಬ ಬೇಜಾರು ಕೂಡ ಈ ರೀತಿ ನೋಡಿದ್ರೆ. ಹಾಗೆ ನನ್ನ ವಿಡಿಯೋನ ಎಲ್ಲ ನೋಡಿದವರಿಗೆ ಧನ್ಯವಾದಗಳು. Thank you all members. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡೋದನ್ನು ಮರಿಬೇಡಿ.